ಪ್ರೀತಿ ತೋರಿಸಿ, ಆದರೆ ಗುಲಾಮರಾಗಬೇಡಿ. ಕರುಣೆ ತೋರಿಸಿ, ಆದರೆ ಮೋಸ ಹೋಗಬೇಡಿ. ತಾಳ್ಮೆ ಇರಲಿ, ಆದರೆ ಹೇಡಿಯಾಗಬೇಡಿ. ನೇರ ನುಡಿ ಇರಲಿ, ಆದರೆ ಕೋಪ ಮಾಡಿಕೊಳ್ಳಬೇಡಿ.
ಚುರುಕಾಗಿ ಜಾಣರಾಗಿ ಬಾಳಿ, ಆದರೆ ಗಡಿಬಿಡಿ ಮಾಡಬೇಡಿ, ದಡ್ಡರಾಗಬೇಡಿ. ದಾನ ಧರ್ಮ ಮಾಡಿ, ಆದರೆ ಇರುವುದನ್ನು ಕಳೆದುಕೊಳ್ಳಬೇಡಿ. ಹಣ ಆಸ್ತಿಯನ್ನು ಸಂಪಾದನೆ ಮಾಡಿ, ಆದರೆ ದುರಾಸೆ ಪಡಬೇಡಿ. ಧೀರರಾಗಿ ಶೂರರಾಗಿ ಬಾಳಿ, ಆದರೆ ದುಷ್ಟರಾಗಿ ದುರಹಂಕಾರಿಯಾಗಿ ಬಾಳಬೇಡಿ. ದುಡಿಮೆಯನ್ನು ನಂಬಿ, ಆದರೆ ದೇವರನ್ನು ಮರೆಯಬೇಡಿ.